Audio Jungle. Audio Jungle.
ಪಟ್ಟಣದ ವಿವಿಧ ವಾರ್ಡ್ಗಳ ಗಣೇಶ ಮೂರ್ತಿಗಳ ವಿಸರ್ಜನಾ ಮೆರವಣಿಗೆ ಭಾನುವಾರ ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಶಾಂತಿಯುತವಾಗಿ ನೆರವೇರಿತು. ಮೋಡ ಕವಿದ ವಾತಾವರಣ, ಮಳೆ ಬರುವ ಆತಂಕದ ನಡುವೆಯೂ ನಾನಾ ಕಲಾ ತಂಡಗಳೊಂದಿಗೆ ಅದ್ದೂರಿಯಾಗಿ ಸಾಗಿತು. ಮಧ್ಯಾಹ್ನ ಎರಡು ಮೂವತ್ತರ ವೇಳೆಗೆ ಪಟ್ಟಣದ ವಿವಿಧ ವಾರ್ಡ್ಗಳ ಗಣೇಶ ಮೂರ್ತಿಗಳ ಟ್ರ್ಯಾಕ್ಟರ್ಗಳಲ್ಲಿ ಕೂರಿಸಿ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿದ್ದಾರೆ. ತಮಟೆ, ಡ್ರಮ್ಸ್ಗಳ ಸದ್ದಿಗೆ ಯುವಕರು, ಯುವತಿಯರು ಸ್ಟೆಪ್ಗಳನ್ನು ಹಾಕುವ ಮೂಲಕ ಸಂಭ್ರಮದಿಂದ ಮೆರವಣಿಗೆ ನಡೆಸಿದ್ದಾರೆ. ಪಟ್ಟಣದ ಇಂದಿರಾನಗರ, ಸೊಪ್ಪಿನಪೇಟೆ, ವಿನಾಯಕ ನಗರ, ಬೆಟ್ಟದ ಕೆಳಗಿನ ಪೇಟೆ, ಮಾರುತಿ ವೃತ್ತ, ಕುಂಬಾರಪೇಟೆ, ಅರಳೆಪೇಟೆ, ಬಾಪೂಜಿ ನಗರಗಳು, ಗಣೇಶ ಮೂರ್ತಿಗಳು ಸೇರಿದಂತೆ ಇತರೆ ಬೀದಿಗಳಲ್ಲಿ ಸಾಗಿ ಮುಖ್ಯ ರಸ್ತೆ ಮೂಲಕ ಸಾಗಿ Bagepalli ರಸ್ತೆಯ ಬೆಕ್ಡಾಮ್ನಲ್ಲಿ ವಿಸರ್ಜನೆ ಮಾಡಲಾಯಿತು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತನ್ನ ಕಲ್ಪಿಸಲಾಗಿತ್ತು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಬಂಡೆ ಸರಿಯಲ್ಲೇ లేదు.
అక్కడ తిప్పు, అట్లా ఉండాల చూడు దిక్కు. వెనక్కి తెప్పండి, వెనక్కి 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 వెనక్కి.